ರಕ್ತದಾನದಿಂದ ರಕ್ತದೊತ್ತಡ, ಮಧುಮೇಹದಂತಹ ರೋಗಗಳು ನಿಯಂತ್ರಣಕ್ಕೆ ಬರುವುದರ ಜೊತೆಗೆ ಆತ್ಮತೃಪ್ತಿ ಸಿಗುತ್ತದೆ ಎಂದು ಬಿಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ ಹೇಳಿದರು. ಗುರುವಾರ ಕನ್ನಡ ಸಾಹಿತ್ಯ ಭವನದಲ್ಲಿ ಕ್ರೈಸ್ತ ಸಮಾಜದಿಂದ ಏರ್ಪಡಿಸಲಾದ ರಕ್ತದಾನ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ರಕ್ತದಾನ ಮನುಷ್ಯನ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ದೇಶದಲ್ಲಿ ಪ್ರತಿ ವರ್ಷ ನಲವತ್ತೊಂದು ದಶಲಕ್ಷ ಯೂನಿಟ್ ರಕ್ತದ ಕೊರತೆ ಎದುರಾಗ್ತದೆ. ಸಮಯಕ್ಕೆ ಸರಿಯಾಗಿ ರಕ್ತ ಸಿಗದೆ ವಿವಿಧ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳು, ಅಪಘಾತದ ಗಾಯಾಳುಗಳು ಮೃತಪಡ್ತಿದ್ದಾರೆ. ಅಮೂಲ್ಯವಾದ ಜೀವಗಳನ್ನು ಉಳಿಸಲು ರಕ್ತದಾನ ಮಾಡುವುದು ಅತಿ ಅಗತ್ಯವಾಗಿದ್ದು, ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕು ಎಂದು ಕರೆ ನೀಡಿದರು.
ರಕ್ತದಾನ ಮಾಡಿ ಜೀವ ಉಳಿಸಿ. ರಕ್ತದಾನ ಮಾಡೋದು ಒಂದು ದೊಡ್ಡ ಒಂದು ವೆರಿ ಪ್ರೆಷಸ್ ಜಾಬ್ ಇದು. ಯಾಕಂದ್ರೆ ಆ, ತಾವು ರಕ್ತದಾನ ಮಾಡಿ ನಮ್ಮ ಜೀವ ಉಳಿಸಿ ಉಳಿಸ್ ಉಳಿಸ್ತೀರಿ. ಆ, ಈ ಸಂದರ್ಭದಲ್ಲಿ ನಾನು ಹೇಳಬೇಕು ಬಯಸುತ್ತೇನೆ ಅಂದ್ರೆ, ನಮ್ಮಲ್ಲಿ ಬಿಮ್ಸ್ ಬೆಳಗಾವಿ ಹಾಸ್ಪಿಟಲ್, ಮೊದಲು ಸಿವಿಲ್ ಹಾಸ್ಪಿಟಲ್ ಅಂತ ಹೆಸರಿತ್ತು. ಈಗ ನಮ್ದು ಮೆಡಿಕಲ್ ಕಾಲೇಜ್ ಆದ ಮೇಲೆ ಅದು BIMS Belagavi Institute of Medical Science Hospital. ಈಗ ಪ್ರತಿನಿತ್ಯ ನಮ್ಮಲ್ಲಿ ಆ, ಮೊದಲು almost thousand people O P D ಆಗ್ತಿದೆ. ಈಗ ನಮ್ಮಲ್ಲಿ ಎರಡು ಸಾವಿರದಿಂದ ಮೂರ್ ಸಾವಿರ ಒ ಪಿ ಡಿ ಆಗ್ತಿದೆ ಪರ್ ಡೇ. ಜನ ಬಂದು ಒ ಪಿ ಡಿ ಬೇಸಿಸ್ ಅಲ್ಲಿ ತೋರಿಸ್ಕೊಂಡು ಬರ್ತಿದ್ದಾರೆ. ಮತ್ತೆ ನಮ್ಮಲ್ಲಿ ತೌಸಂಡ್ ಫಾರ್ಟಿ ಬೆಡೆಡ್ ಹಾಸ್ಪಿಟಲ್ ಇದೆ. ಮತ್ತೆ ತ್ರೀ ಹಂಡ್ರೆಡ್ ಬೆಡೆಡ್ ಈಗ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನು ಓಪನ್ ಮಾಡಿದ್ದೇವೆ. ಹಾಗಾಗಿ ಆ, ನಮ್ಮಲ್ಲಿ ಟೋಟಲ್ ಈಗ ನಮ್ದು hospital strength is around thousand three hundred bedded hospital. ಹಾಗಾಗಿ ನಮಗೆ ರಕ್ತ ಅಂದ್ರೆ ರಕ್ತ ಬಹಳ ಅಮೂಲ್ಯ ಆ, ವಸ್ತು ನಮಗೆ. ಯಾಕಂದ್ರೆ ಡೈಲಿ ನಮ್ಮಲ್ಲಿ nearly hundred to two hundred bags ಅಂದ್ರೆ ಬ್ಲಡ್ ನಮ್ಮಲ್ಲಿ ಬೇಕಾಗ್ತದೆ. ಮತ್ತೆ ಬೆಳಗಾಂ ನಮ್ಗೆಲ್ಲ ತಿಳಿದಿದ ತಿಳಿದಂತೆ ಬೆಳಗಾಂ ಬಹುದೊಡ್ಡ ಜಿಲ್ಲೆ ಆಗಿದೆ. ಈಗ ನೀವು ಕರ್ನಾಟಕದಲ್ಲಿ ನೋಡಿದ್ರೆ Belgaum is the biggest district. ಹಾಗಾಗಿ Belgaum district caters larger area. ಈ ಕಡೆ ನಮಗೆ ರಾಮನಗರದಿಂದ ಆ ಕಡೆ ಅಥಣಿವರೆಗೂ ಪೇಷಂಟ್ ಬರ್ತಾರೆ, ಮತ್ತೆ ಗೋವಾದಿಂದ, ಮಹಾರಾಷ್ಟ್ರದಿಂದಲೂ ಪೇಷಂಟ್ ಬರ್ತಾರೆ. ಹಾಗಾಗಿ ನಮ್ಮ ಈಗ ಏನ್ ಬ್ಲಡ್ ಬ್ಯಾಂಕ್ ಹೈಟೆಕ್ ದೊಡ್ಡ ಆ, ಜಿಲ್ಲೆಯಲ್ಲೇ ಒಂದು ದೊಡ್ಡ ಬ್ಲಡ್ ಬ್ಯಾಂಕ್ ಆಗಿದ್ದು, ನಮಗೆ ಇವನ್ ನಾವು ನಮ್ಮ ಹಾಸ್ಪಿಟಲ್ ಅಲ್ಲಿ ಯಾರಿಗೆ ಬ್ಲಡ್ ಬ್ಲಡ್ ಜರೂರತ್ ಇದೆ ಅವರಿಗೂ ನಾವು ಪ್ರೊವೈಡ್ ಮಾಡ್ತೇವೆ. ಮತ್ತೆ ನೇಬರಿಂಗ್ ಹಾಸ್ಪಿಟಲ್ ಮತ್ತೆ primary health centre, taluka health centre ಯಾರು ಕೇಳಿದ್ರು ನಾವು ನಮ್ಮಲ್ಲಿದ್ದ ಬ್ಲಡ್ ಅನ್ನು ನಾವು ಅವರಿಗೂ ನಾವು ಕೊಡ್ತೇವೆ.
ಜನಸಾಮಾನ್ಯರಲ್ಲಿ ರಕ್ತದಾನದ ಬಗ್ಗೆ ತಪ್ಪು ಕಲ್ಪನೆಗಳಿದ್ದು ಹೋಗಲಾಡಿಸಬೇಕು. ಹೆಚ್ಚು ಜನರು ಸೇರುವ ಧಾರ್ಮಿಕ ಕೇಂದ್ರಗಳಲ್ಲಿ ನಿಯಮಿತವಾಗಿ ರಕ್ತದಾನ ಶಿಬಿರ ಆಯೋಜಿಸಿದರೆ ದೇಶದಲ್ಲಿನ ರಕ್ತದ ಕೊರತೆ ನೀಗಿಸಬಹುದು. ಧಾರ್ಮಿಕ ಕೇಂದ್ರಗಳು ಪೂಜೆ ಪ್ರಾರ್ಥನೆಗಳಿಗೆ ಸೀಮಿತವಾಗಿರದೆ ಸಮಾಜಮುಖಿಯಾಗಿ ಸ್ಪಂದಿಸಬೇಕು ಎಂದರು.
ನೂರಾರು ಜನರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಶಿಬಿರದಲ್ಲಿ ರಕ್ತದಾನ ಮಾಡಿದ್ರು. ರಕ್ತದಾನಿಗಳಿಗೆ ಕ್ರೈಸ್ತ ಸಮಾಜದಿಂದ ಪ್ರಮಾಣ ಪತ್ರ ವಿತರಿಸಲಾಯಿತು. Vinod Kolkar, K M M Kannada news, Belagavi.